ನೀವು ಸಂತೋಷವಾಗಿಲ್ವೇ? ಸದಾ ದುಃಖದಲ್ಲಿದ್ದೀರಾ? ಹಾಗಾದ್ರೆ ವಿಟಮಿನ್ 'ಡಿ' ಕೊರತೆಯು ಇದಕ್ಕೆ ಕಾರಣವಿರಬಹುದು. ಹೌದು, ಸಂಧಿವಾತ, ಮೂಳೆ ಸವೆತ ಇತ್ಯಾದಿ ಸಮಸ್ಯೆಗಳು ಕಾಡದೇ ಇರಬೇಕು ಅಂದ್ರೆ ನಮ್ಮ ದೇಹಕ್ಕೆ ಸರಿಯಾಗಿ ವಿಟಮಿನ್ 'ಡಿ' ಪೂರೈಕೆಯಾಗುತ್ತಾ ಇರಬೇಕು. ಕೇವಲ ಮೂಳೆ ಆರೋಗ್ಯ ಒಂದೇ ವಿಟಮಿನ್ ಡಿಯ ಮೇಲೆ ನಿಂತಿಲ್ಲ. ದೇಹ ಎಲ್ಲಾ ರೀತಿಯಲ್ಲಿಯೂ ಸೌಖ್ಯವಾಗಿರಲು ವಿಟಮಿನ್ 'ಡಿ' ಅವಶ್ಯಕವಾಗಿ ಬೇಕು. ಅಷ್ಟೇ ಯಾಕೆ, ನಮ್ಮ ನಿತ್ಯದ ಸಂತೋಷದ ಹಿಂದೆಯೂ ವಿಟಮಿನ್ 'ಡಿ' ಕೈಚಳಕವಿದೆ. ಆ ಕುರಿತ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ನೀವು ಸಂತೋಷವಾಗಿಲ್ಲವೇ? ಸದಾ ದುಃಖದಲ್ಲಿದ್ದೀರಾ? ವಿಟಮಿನ್ 'ಡಿ' ಕೊರತೆಯೂ ಇದಕ್ಕೆ ಕಾರಣವಿರಬಹುದು. ನಮಗೆ ವಿಟಮಿನ್ 'ಡಿ' ಯಾಕೆ ಬೇಕು ಅಂತ ಕೇಳಿದ್ರೆ ನಾವು ಕೊಡುವ ಮೊದಲ ಉತ್ತರ ಎಲುಬಿನ ಆರೋಗ್ಯಕ್ಕೆ. ಸಂಧಿವಾತ, ಎಲುಬಿನಲ್ಲಿ ಸವೆತ, ಎಲುಬಿನಲ್ಲಿ ಸಾಂದ್ರತೆ ಕಡಿಮೆಯಾಗೋದು ಇತ್ಯಾದಿ ಸಮಸ್ಯೆಗಳು ಕಾಡದೇ ಇರಬೇಕು ಅಂದ್ರೆ ನಮ್ಮ ದೇಹಕ್ಕೆ ಸರಿಯಾಗಿ ವಿಟಮಿನ್ 'ಡಿ' ಪೂರೈಕೆ ಆಗುತ್ತಲೂ ಇರಬೇಕು. ಕೇವಲ ಎಲುಬಿನ ಆರೋಗ್ಯ ಒಂದೇ ವಿಟಮಿನ್ ಡಿಯ ಮೇಲೆ ನಿಂತಿಲ್ಲ. ದೇಹ ಎಲ್ಲಾ ರೀತಿಯಲ್ಲಿಯೂ ಸೌಖ್ಯವಾಗಬೇಕಾಗಿದ್ದರೆ ವಿಟಮಿನ್ 'ಡಿ' ಅವಶ್ಯಕವಾಗಿ ಬೇಕು. ನಮ್ಮ ನಿತ್ಯದ ಸಂತೋಷದ ಹಿಂದೆಯೂ ವಿಟಮಿನ್ ಡಿಯ ಕೈಚಳಕವಿದೆ. ವಿಟಮಿನ್ 'ಡಿ' ಕೊರತೆಯಿಂದ ಖಿನ್ನತೆಯು ಬರುವ ಸಾಧ್ಯತೆಗಳಿವೆ ಅಂತ ಇತ್ತೀಚೆಗಿನ ಸಂಶೋಧನೆಗಳು ಬಹಿರಂಗಪಡಿಸಿವೆ. ವಿಟಮಿನ್ 'ಡಿ' ಕೊರತೆಯಾದ್ರೆ ಕೆಲವು ಲಕ್ಷಣಗಳು ಸಾಮಾನ್ಯ. ಆಗಾಗ ಇನ್ಫೆಕ್ಷನ್ಗಳಾಗೋದು, ಸೋಂಕು, ರೋಗ ನಿರೋಧಕತೆ ಕಡಿಮೆಯಾಗೋದು, ಆಗಾಗ ನೆಗಡಿ, ಶೀತ ಇತ್ಯಾದಿಗಳು ವಿಟಮಿನ್ ಡಿಯ ಕೊರತೆಯ ಲಕ್ಷಣಗಳು. ಇನ್ನು ಮೂಳೆಯಲ್ಲಿ ಶಕ್ತಿ ಇಲ್ಲದಂತಾಗೋದು ಕೂಡ ಇದರ ಪ್ರಮುಖ ಲಕ್ಷಣ. ಖಿನ್ನತೆಯು ಕೂಡ ವಿಟಮಿನ್ ಡಿಯ ಕೊರತೆಯಿಂದ ಬರುವ ಸಂಭವವಿದೆ. ವಿಟಮಿನ್ 'ಡಿ' ನಮ್ಮ ಆಹಾರದಲ್ಲಿರುವ ಕ್ಯಾಲ್ಸಿಯಂ ಅನ್ನ ದೇಹಕ್ಕೆ ಸರಿಯಾಗಿ ಒದಗಿಸುವ ಕೆಲಸವನ್ನ ಮಾಡೋದ್ರಿಂದ ಕ್ಯಾಲ್ಸಿಯಂ ದೇಹಕ್ಕೆ ಸೇರುವ ಪ್ರಕ್ರಿಯೆ ಸರಿಯಾಗಿ ನಡಿಬೇಕು ಅಂದ್ರೆ ವಿಟಮಿನ್ 'ಡಿ' ಬೇಕು. ಇನ್ನು ದೇಹಕ್ಕೆ ಸರಿಯಾದ ಪ್ರಮಾಣದಲ್ಲಿ ಕ್ಯಾಲ್ಸಿಯಂ ಸಿಗದೆ ಮೂಳೆಗಳು ದುರ್ಬಲವಾಗಬಹುದು. ವಿಟಮಿನ್ 'ಡಿ' ಪಡೆಯಲು ಸೂರ್ಯನ ಬೆಳಕು ಅತ್ಯಂತ ಮುಖ್ಯವಾದ ಮೂಲ. ಇದಲ್ಲದೆ ಅನೇಕ ಆಹಾರಗಳ ಮೂಲಕವೂ ವಿಟಮಿನ್ 'ಡಿ' ಲಭ್ಯವಾದರೂ ಇದು ಅತ್ಯಂತ ಕಡಿಮೆ ಪ್ರಮಾಣದ್ದು. ಸೂರ್ಯನ ಬಿಸಿಲಿನಲ್ಲಿ ಹದಿನೈದು ನಿಮಿಷಗಳಾದರೂ ಇರೋದ್ರಿಂದಲೂ ದಿನಕ್ಕೆ ಅಗತ್ಯವಾದ ವಿಟಮಿನ್ 'ಡಿ' ಲಭ್ಯವಾಗುತ್ತೆ. ಹೀಗಾಗಿ ಸೂರ್ಯನ ಬಿಸಿಲಿಗೆ ಮೈಯೊಡ್ಡುವುದು ಅತ್ಯಂತ ಮುಖ್ಯ. ಇವೆಲ್ಲಕ್ಕಿಂತಲೂ ಕೂಡ ಸೂರ್ಯನ ಬಿಸಿಲಿಗೆ ಬೆಳಗ್ಗೆಯೇ ದೇಹವನ್ನು ಒಡ್ಡುವುದರಿಂದ ಮೈ ಮನಸ್ಸು ಚುರುಕಾಗಿ ಸಂತಸ ಇಮ್ಮಡಿಸುತ್ತದೆ, ಕೆಲಸಕ್ಕೆ ಚುರುಕುತನ ಬರುತ್ತದೆ. ಸಂತೋಷದ ಹಾರ್ಮೋನು ಸೆರೆಟೋನಿನ್ ಬಿಡುಗಡೆಯಾಗಿ ಖಿನ್ನತೆಯ ಲಕ್ಷಣಗಳನ್ನ ದೂರ ಸರಿಸುತ್ತದೆ, ಮಾನಸಿಕವಾಗಿ ಉಲ್ಲಾಸವನ್ನು ತರುತ್ತದೆ. ಮನೆಯ ಒಳಗೆ ಸೂರ್ಯನ ಬೆಳಕಿನಿಂದ ದೂರ ಇರುವ ಮಂದಿಗೆ ಉದಾಸೀನತೆ, ಬೇಸರ ಇತ್ಯಾದಿಗಳು ಆವರಿಸಿಕೊಳ್ತವೆ. ಸೂರ್ಯನ ಬೆಳಕು ಚುರುಕುತನದೊಂದಿಗೆ ಮಾನಸಿಕ ಪ್ರಫುಲ್ಲತೆಯನ್ನ ನೀಡಿ ಉದ್ವೇಗದಂತಹ ಸಮಸ್ಯೆಯನ್ನು ದೂರವಿಟ್ಟು ಶಾಂತಿ, ಸಮಾಧಾನ, ನೆಮ್ಮದಿಯನ್ನು ತರುತ್ತದೆ. ಹಾಗಾಗಿ ವಿಟಮಿನ್ 'ಡಿ' ಕೇವಲ ಮೂಳೆ ಸಂಬಂಧಿ ಮಾತ್ರವಲ್ಲ, ನಮ್ಮ ಇಡೀ ಆರೋಗ್ಯದ ಕೀಲಿಕೈ, ಮೆದುಳನ್ನ ಚುರುಕಾಗಿಡುವ ಪೋಷಕಾಂಶವೂ ಹೌದು. ವಿಟಮಿನ್ 'ಡಿ' ಕೊರತೆ ಇದ್ರೆ ಈ ಪೋಷಕಾಂಶವನ್ನ ವೈದ್ಯರ ಮಾರ್ಗದರ್ಶನದ ಮೇರೆಗೆ ತೆಗೆದುಕೊಳ್ಳುವುದು ಒಳ್ಳೆಯದು. ಖಿನ್ನತೆಯ ಸಮಸ್ಯೆ ಇರುವ ಮಂದಿಯು ವಿಟಮಿನ್ 'ಡಿ' ಸಪ್ಲಿಮೆಂಟ್ ಸೇವನೆಯಿಂದ ಈ ಸಮಸ್ಯೆಯಲ್ಲಿ ಸಾಕಷ್ಟು ಸುಧಾರಣೆ ಕಂಡಿದ್ದಾರೆ.
ಖಿನ್ನತೆ ಎಂಬುದು ಇತ್ತೀಚೆಗಿನ ಧಾವಂತದ ಜೀವನ ಕ್ರಮದಲ್ಲಿ ಸಾಮಾನ್ಯವಾಗ್ಬಿಟ್ಟಿದೆ. ಆರೋಗ್ಯಕರ ಜೀವನ ಶೈಲಿ ಅತ್ಯಂತ ಮುಖ್ಯವಾದುದು. ನಮ್ಮ ಕೆಲಸಗಳು ನಮ್ಮನ್ನ ಹೊರ ಜಗತ್ತಿನಿಂದ, ಚಟುವಟಿಕೆಗಳಿಂದ ದೂರ ಮಾಡುತ್ತಿರುವುದರಿಂದ ಮಾನಸಿಕವಾಗಿ ದುರ್ಬಲರಾಗುತ್ತಿದ್ದೇವೆ. ಒತ್ತಡಗಳು ಮನಸ್ಸನ್ನು ಹೈರಾಣಾಗಿಸುತ್ತವೆ. ನಿತ್ಯವೂ ನಡಿಗೆ, ವ್ಯಾಯಾಮ, ಯೋಗ, ಧ್ಯಾನದಂತಹ ಚಟುವಟಿಕೆಗಳನ್ನ ರೂಢಿಸಿಕೊಳ್ಳುವುದರಿಂದ ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯವನ್ನು ಸರಿಯಾಗಿಟ್ಟುಕೊಳ್ಳಬಹುದು. ಆರೋಗ್ಯ ಚೆನ್ನಾಗಿದ್ದರೆ ಸಂತೋಷ ಇಮ್ಮಡಿಸುತ್ತದೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.